Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಶಾವಿಗೆಯಲ್ಲಿ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಎಲ್ಲರ ಮನೇಲೂ ಮಾಡ್ತೀರಾ, ಆದರೆ ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಮಾಡಿ ನೋಡಿ, ಭಾಳ ಟೇಸ್ಟಿಯಾಗಿರುತ್ತೆ. ಅದನ್ನು ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಜೊತೆಗೆ ನನ್ನ ವೀಡಿಯೋಸ್ನ ಫಾಲೋ ಮಾಡಿ ಮತ್ತು ಅದಕ್ಕೊಂದು ಲೈಕ್ ಕೂಡ ಕೊಡಿ. ಇವತ್ತು ಶಾವಿಗೆ ಮಾಡೋದು, ಪಾಯಸ ಮಾಡೋದು ಹೇಗೆ ಅಂದರೆ, ಸಣ್ಣ ಶಾವಿಗೆನ ತೊಗೊಳ್ಬೇಕು. ಅದು ಫ್ರೈಡ್ ಶಾವಿಗೆ ಸಿಗುತ್ತೆ ಅಂಗಡೀಲಿ, ಅದು ತೊಗೊಳ್ಬೇಕು. ಬಟ್ ಅದು ಫ್ರೈ ಆಗಿರಲ್ಲ, ನಾವೇ ಫ್ರೈ ಮಾಡಬೇಕು. ನೋಡಿ, ಒಂದು ಪಾತ್ರೆ ಇಟ್ಕೊಳ್ಳಿ. ಆ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಹಾಕಿಬಿಟ್ಟು ಅದು ಬಿಸಿಯಾಗಿ ಮೆಲ್ಟ್ ಆದಮೇಲೆ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಳ್ಬೇಕು. ಮೆಲ್ಟ್ ಆಗಲಿ. ಮೆಲ್ಟ್ ಆದಮೇಲೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಅದನ್ನು ಒಂದು ಗೋಲ್ಡನ್ ಕಲರ್ ಬರೋ ಹಾಗೆ ಫ್ರೈ ಮಾಡಿ ತೊಗೊಳ್ಬೇಕು. ಅದು ಫ್ರೈ ಆದಮೇಲೆ ಅದನ್ನ ತೆಗೆದು ಸಪ್ರೇಟಾಗಿ ಇಟ್ಕೊಳ್ಳಿ. ನೋಡಿ, ಶಾವಿಗೆ ನೋಡಿ, ಈ ಥರ ಭಾಳ ಸಣ್ಣ ಶಾವಿಗೆ ಯೂಸ್ ಮಾಡಬೇಕು. ಅದು ಫ್ರೈಡಾಗಿ ಪ್ಯಾಕೆಟಲ್ಲಿ ಬರುತ್ತೆ, ಉದ್ದುದ್ದಕ್ಕೆ ಬರುತ್ತೆ. ಅದರ ಕೈಯಲ್ಲಿ ಪುಡಿ ಪುಡಿ ಮಾಡಿಕೊಂಡು ಈ ಗೋಡಂಬಿ ದ್ರಾಕ್ಷಿ ತೆಗೆದಿಟ್ಬಿಟ್ಟು ಅದೇ ತುಪ್ಪದಲ್ಲಿ ಇದನ್ನು ಫ್ರೈ ಮಾಡಬೇಕು. ಅದು ಆ್ಯಕ್ಚುಲಿ ಫ್ರೈಡ್ ಅಂತಲೇ ಇರುತ್ತೆ, ಬಟ್ ಒಂದು ಸಲ ನಮ್ಮ ಮನೇಲೂ ನಾವು ತುಪ್ಪದಲ್ಲಿ ಅದನ್ನ ಒಂದು ಸಲ ಫ್ರೈ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಶಾವಿಗೆನ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಳ್ಳಿ. ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡಿ. ಆಗ ಇನ್ನೊಂಚೂರು ಕಲರ್ ಅದ್ರದ್ದು ಚೇಂಜ್ ಆಗುತ್ತೆ. ಹಂಗೆ ಚೇಂಜ್ ಆದಮೇಲೆ ನೋಡಿ, ಈ ಥರ ಈ ಕಲರ್ ಬರುತ್ತೆ. ಈ ಕಲರ್ ಬಂದ ಮೇಲೆ ಹಾಲು ಹಾಕಬೇಕು. ಹಾಲು ಗಟ್ಟಿ ಹಾಲು ಹಾಕಬೇಕು. ನೀರು ಹಾಲಾದರೆ ಪಾಯಸ ನೀರು ನೀರಂಗೆ ಆಗಿಬಿಡುತ್ತೆ. ಗಟ್ಟಿ ಹಾಲು ಹಾಕ್ಬಿಟ್ಟು ಅದನ್ನು ಒಂದು 2 ಮಿನಿಟ್ಸ್, 2 to 3 minutes ಸಾಕು. ಅಷ್ಟರಲ್ಲೇ ಅದು ಚೆನ್ನಾಗಿ ಬೇಯುತ್ತೆ. ಯಾಕಂದರೆ ಭಾಳ ಸಣ್ಣ ಶಾವಿಗೆ ಆಗಿರುತ್ತೆ, ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ನೋಡಿ, ಒಂದು ಕುದಿ, ಒಂದು ಎರಡು ಕುದಿ ಬಂದರೆ ಸಾಕು, ಅಷ್ಟರಲ್ಲೇ ಅದು ಬೆಂದಿರುತ್ತೆ. ಭಾಳ ಭಾಳ ಕ್ವಿಕ್ಕಾಗುತ್ತೆ. ಯಾರಾದರೂ ಮನೆಗೆ ಬಂದಾಗ ಇಮ್ಮಿಡಿಯೇಟಾಗಿ ಅದನ್ನು ಮಾಡಿಕೊಡ್ಬೋದು. ನೋಡಿ, ಮುಚ್ಚೋದೇನು ಬೇಡ, ಮುಚ್ಚಿಟ್ರೆ ಅದು ಉಕ್ಕಿ ಹೊರಗೆ ಬಂದ್ಬಿಡುತ್ತೆ. ತೆಗೆದೇ ಇಡಿ, ಹಾಗೆ ಆಗಲಿ. ಇದು ಏಲಕ್ಕಿ ಪುಡಿ, ಏಲಕ್ಕಿ ಪುಡಿನ ಪೌಡ್ರ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ನಾವು ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು 2 ನಿಮಿಷ ಬೇಯುತ್ತೆ. ನೋಡಿ, ಆಲ್ರೆಡಿ ಬೆಂದಿದೆ ಅದು. ಚೆನ್ನಾಗಿ ಹಂಗೆ ಕುದೀತಾ ಇರಲಿ. ಸಿಮ್ಮಲ್ಲೇ ಇಟ್ಕೊಳ್ಳಿ, ಸಿಮ್ಮಲ್ಲೇ ಇರಬೇಕು, ಫುಲ್ ಫ್ಲೇಮಲ್ಲಿ ಇಡಬೇಡಿ. ನೋಡಿ, ಹಂಗೆ ಕುದೀತಾ ಇರುತ್ತೆ. ಬೆಂದ ಮೇಲೆ ಸಕ್ಕರೆ ಹಾಕಬೇಕು. ಬೇಯೋ ಮುಂಚೆ ಸಕ್ಕರೆ ಹಾಕಬಾರ್ದು. ಬೆಂದ ಮೇಲೆ ಸಿಹಿ ಹಾಕ್ಕೊಳ್ಳಿ, ಅದು ನಿಮಗೆ ಖುಷಿ. ಕೆಲವ್ರಿಗೆ ಜಾಸ್ತಿ ಸ್ವೀಟ್ ಇರಬೇಕು, ಕೆಲವ್ರಿಗೆ ಲೈಟಾಗಿ ಸ್ವೀಟ್ ಇರಬೇಕು, ಹಂಗಿರುತ್ತೆ. ಆಮೇಲೆ ಯಾವುದೇ ಸ್ವೀಟ್ ಮಾಡಿದ್ರೂ ನಾನು ಯೂಶ್ವಲಿ ಹೇಳ್ತೀನಿ, ಒಂದು ಚಿಟಿಕೆ ಉಪ್ಪು ಹಾಕಬೇಕು.
ಒಂದು ಚುಟ್ಗೆ ಉಪ್ಪು ಹಾಕ್ಕೊಳ್ಳಿ ಅದಕ್ಕೂ. ನೋಡಿ, ಕ್ಲೀನಾಗಿ ಈಗ ಚೆನ್ನಾಗಿ ಬೆಂದಿದೆ. ಎಷ್ಟು ಇಮ್ಮಿಡಿಯೇಟಾಗಿ ರೆಡಿ ಆಗುತ್ತೆ ಅಂತಿಲ್ಲ, ಅದನ್ನು ಮಾಡ್ಕೊಳ್ಳಿ. ಯಾವುದೇ ಸ್ವೀಟ್ ಮಾಡಿದ್ರು ಒಂದು ಚುಟ್ಕೆ ಉಪ್ಪು ಹಾಕಿದ್ರೆ ಅದು ಟೇಸ್ಟೇ ಬೇರೆ ಥರ ಆಗ್ತದೆ. ನೋಡಿ, ಪಾಯಸ ರೆಡಿ ಆಗ್ತಾಯಿದೆ. ಇದು ಖಂಡಿತ ನೀವು ಮನೇಲಿ ಮಾಡಬೇಕು, ಭಾಳ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಸರ್ವ್ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಮತ್ತು ಆರಿದ್ಮೇಲೆ ಗಟ್ಟಿ ಆದರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಹಾಗಾದರೆ take care, bye, thank you.